ಸೂರ್ಯದಂಡಿಗಳಿಂದ ಬಿಗಿದಾಗ ಮಾತ್ರ. ಚರ್ಮದಲ್ಲಿ ಸುನಾದವಿದೆ, ವಾದ್ಯ ಮೈಗಳಿಂದ ಬಿಗಿದಾಗ ಮಾತ್ರ. ನಾರಿನಲ್ಲಿ ಶಕ್ತಿ ಇದೆ, ಬಿಲ್ಲು ಬಾಣಗಳಿಂದ ಬಿಗಿದಾಗ ಮಾತ್ರ. ನನ್ನಲ್ಲಿಯೂ ಕೂಡ ಶಕ್ತಿ ಇದೆ, ನನ್ನ ಗುರುವಿನ ಪಾದಗಳಿಂದ ಬಿಗಿದಾಗ ಮಾತ್ರ, ನನ್ನ ಗುರುವಿನ ಪಾದಗಳಿಂದ ಬಿಗಿದಾಗ ಮಾತ್ರ. ಪ್ರಥಮದಲ್ಲಿ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಪ್ರಮಥರನ್ನ ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು, ಎನ್ನ ಆರಾಧ್ಯ ಗುರುದೇವರನ್ನ ಮನಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿ, ಈ ಒಂದು ಸುಂದರವಾಗಿರುವಂತಹ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಇವರ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತನೇ ವಾರ್ಷಿಕೋತ್ಸವ ಹಾಗೂ ಸಂಗೀತ ಸೌರಭ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರುವಂತಹ ಇವತ್ತಿನ ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರುವಂತಹ ಜನಪದ ಕಲಾವೃಂದರ ಒಂದು ಚಿಂತನೆ ಆಗಿರ್ಬೋದು, ಒಂದು ಕೂಡುವಿಕೆ ಆಗಿರ್ಬೋದು, ಇದರೆಲ್ಲರ ಬಗ್ಗೆ ಸುವಿಸ್ತರವಾಗಿ ಕೆಲವೇ ಕೆಲವು ಮಾತುಗಳನ್ನು ಆಡಿರುವಂತಹ ನಿವೃತ್ತ ನಿರ್ದೇಶಕರಾಗಿ ನಿಮಗೆಲ್ಲ ಚಿರಪರಿಚಿತರು. ವಿಶೇಷವಾಗಿ ನಮ್ಮ ಭಾಗದಲ್ಲಿ ತಮ್ಮದೇ ಆಗಿರುವಂತಹ ಸೇವೆಯನ್ನ ಮಾಡಿದರೂ ಕೂಡ ನಾನೇನೂ ಮಾಡಿಲ್ಲ ಅಂತಕ್ಕಂಥ ಭಾವದಿಂದ ಕೂತಿರುವಂತಹ ನಮ್ಮ ಮಲ್ಲಿಕಾರ್ಜುನ ಗುಂಗೆ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಣರಾಗಿರುವಂತಹ ಬಹಳ ಸುಂದರವಾಗಿ ಮಾತುಗಳನ್ನು ಆಡಿರುವಂತಹ ನಮ್ಮ ಜನಪದ ಸಾಹಿತ್ಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವರಾಜ್ ಬಿ ಸ್ವಾಮಿ ಅವರೇ, ಹಾಗೂ ಇನ್ನೋರ್ವ ಅತಿಥಿ ಗಣ್ಯರು ನಮ್ಮ ಜನಪದ ಅಕಾಡೆಮಿಯ ಸದಸ್ಯರು. ಏನ್ರಿ, ನಿಮಗೆ ದುಡ್ಡು ಮಾಡೋರು ಇವರೇ ನೋಡ್ರಿ, ನೀವು ಯಾವಾಗ ಕೇಳಿರೇನೋ ಗೊತ್ತಿಲ್ಲ, ಇವರು ಸಿಕ್ಕಿದ್ರೆ ಸಾಕು, ಮತ್ತೆ ಇವರೆಲ್ಲ ಫೈಲ್ ಇವ್ರ ಮೇಲೆ ಬರ್ತಾವೆ, ಇವರೆಲ್ಲ ಬೆಂಗಳೂರು ಕೇಳಿಸ್ತಾರೆ. ಹೀಗಾಗಿ ಆ ಸುಂದರವಾಗಿರುವಂತಹ ಮಾತುಗಳನ್ನ, ಕೆಲವೇ ಕೆಲವು ಮಾತುಗಳನ್ನ ಆಡಿರುವಂತಹ ನಮ್ಮ ಜನಪದ ಅಕಾಡೆಮಿಯ ಸದಸ್ಯರು ಆಗಿರುವಂತಹ ವಿಜಯ್ ಕುಮಾರ್ ಸೋನಾರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಈ ಒಂದು ಕಲ್ಯಾಣ ನಾಡು ಜನಪದ ಗ್ರಾಮೀಣ ಜನಪದ ಕಲಾವೃಂದದ ಅಧ್ಯಕ್ಷರಾಗಿರುವಂತಹ ದಿಲೀಪ್ ದೇಸಾಯಿ ಅವರೇ, ಹಾಗೂ ಸೂರ್ಯಕಾಂತ್ ಬಿರಾದರ್ ಅವರೇ, ನಮ್ಮ ಶರಣಪ್ಪ ಜಮಾದಾರ್ ಅವರೇ, ಪ್ರಾಸ್ತಾವಿಕ ಹಾಗೂ ಸ್ವಾಗತವನ್ನ ಮಾಡಿರುವಂತಹ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮ ಶೆಟ್ಟಿ ಮಲಶೆಟ್ಟಿ ಅವರೇ, ನಮ್ಮ ರಮೇಶ್ ರಾಜೋಳೆ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ಪೂಜ್ಯರಾಗಿರುವಂತಹ ನಮ್ಮ ತೊಗಲೂರಿನ ಪೂಜ್ಯರಲ್ಲಿ ವಂದಿಸಿ, ನಮ್ಮ ತಾಯಿಯವರು ಬಹಳ ಸುಂದರವಾಗಿರುವಂತಹ ಬಸವನ ಬಗ್ಗೆ ತಮ್ಮದೇ ಆಗಿರುವಂತಹ ಸಂಗೀತವನ್ನ, ವಚನ ಸಂಗೀತವನ್ನ ಉಣಿಸಿರುವಂತಹ ನಮ್ಮ ಲಕ್ಷ್ಮೀಬಾಯಿ ತಾಯಿಯವರಲ್ಲಿ, ಮತ್ತೆ ನಮ್ಮ ಶರಣಪ್ಪಣ್ಣ ಎ ಜಿ ಶರಣಪ್ಪ ಶರಣಪ್ಪಣ್ಣವರೇ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ವೇದಿಕೆ ಮೇಲೆ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವಂತಹ ನಮ್ಮ ಮಡಿವಾಳೆಯ ಸಾಲಿ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಕಲಾವೃಂದದ ಬಳಗದವರೇ, ಹಾಗೂ ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಸೇವೆಯನ್ನು ಮಾಡುತ್ತಿರುವಂತಹ ನಮ್ಮ ರಮೇಶ್ ರಾಜೋಳೆ ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂತಹ ಎಲ್ಲ ಕಲ್ಯಾಣ ನಾಡಿನ ಜನಪದ ಕಲಾವೃಂದದ ಎಲ್ಲ ಸಂಘದ ಎಲ್ಲ ತಾಯಿಂದಿರೇ, ತಂದೆಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಜೊತೆಗೆ ಶರಣು ಶರಣಾರ್ಥಿಗಳು. ನಿಜವಾಗ್ಲೂ ಕೂಡ ಬಹಳ ಸಂತೋಷ ಅನಿಸ್ತದೆ. ಇದು ಒಂದು ಸಂಗಮ. ನೀವೆಲ್ಲ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಕೂಡ ಈಗ ಸುಮಾರು ವರ್ಷಗಳಿಂದ ನಮ್ಮ ಮಠದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಉದ್ದೇಶ ಏನು ಅಂತ ಕೇಳಿದ್ರೆ, ನೀವೆಲ್ಲ ಭಜನೆಗಳಿಗೆ ಹೋಗ್ತೀರಿ ಅಥವಾ ಜಾತ್ರೆಗಳಿಗೆ ಹೋಗ್ತೀರಿ, ಹಬ್ಬ ಹರಿದಿನಗಳಲ್ಲಿ ಒಂದ್ ಕಡೆ ಮನೆ ಶಾಂತಿಯಿಂದ ಹೋಗಿ ಅಲ್ಲಿ ಭಜನೆ ಆಗಿರ್ಬೋದು, ತತ್ವಪದ ಆಗಿರ್ಬೋದು, ಆ ವಚನಗಳಾಗಿರ್ಬೋದು, ಗೀಗಿ ಪದ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕಲಾ ಪ್ರದರ್ಶನ ಮಾಡ್ತೇವೆ. ಎಷ್ಟು ಜನ? ಹದಿನೈದು ಜನ, ಇಪ್ಪತ್ತೊಂದು ಜನ, ಅಂದ್ರೆ ಲಾಸ್ಟ್ ಇಪ್ಪತ್ತೊಂದು ಇಪ್ಪತ್ತೈದು ಜನ ಮಾಡ್ತೇವೆ. ಆದ್ರೆ ಇದು ಒಂದು ಸಂಗಮ. ನೀವೆಲ್ಲ ಹೆಂಗ ಹಾಡ್ತೀರೋ ಏನೋ ಗೊತ್ತಿಲ್ಲ, ಕಲ್ಲ ಚಂದ ಹಾಡಿದ್ರೆ ಲಿಂಗ ಬಹಳ ಚಂದ ಹಾಡಿದಿ ಅಂತ ಅಂತಾರೇನ್ರಿ? ಮತ್ ಕಲ್ಲ ಅಂದ್ರೆ ನಿಮ್ಮ ಹೆಸರು ತಿಳ್ಕೊಂಡಿರವ, ನಾ ಬ್ಯಾರೆ ಕಲ್ಲ ಅಂತ ಹೇಳಕತ್ತೀನಿ, ಇದು ದೊಡ್ಡ ಸಮಸ್ಯೆನೇ ಸರ್. ಆ ಹೀಗಾಗಿ ನಿಮ್ಗೆ ಯಾರ್ದು ಹೇಳಕತ್ತಿಲ್ಲ, ನಿಮ್ಮ ಹೆಸರು ಏನಿಲ್ಲ ಅಂದ್ರೆ ಉದಾಹರಣೆ ಹೇಳಕತ್ತೀನಿ ನಾನು. ಕಲಾವಿದರು ಅಂದಾಗ ಆ ಬಹಳ ಚಂದ ಆಡಿರಿ ಅಂತ ಅವ್ರು ಪ್ರೋತ್ಸಾಹ ಮಾಡ್ತಾರೆ, ಇವ್ರು ಚಂದ ಆಡಿರಿ ಅಂತ ಪ್ರೋತ್ಸಾಹ ಮಾಡ್ತಾರೆ. ಇಲ್ಲಿ ವೇದಿಕೆ ಮೇಲೆ ಬಂದು ಹಾಡ್ಬೇಕಲ್ರಿ, ಇಲ್ಲಿ ವೇದಿಕೆ ಮೇಲೆ ಬಂದು ಹಾಡ್ಬೇಕು. ಇಲ್ಲಿ ಅತಿಥಿ ಮಹೋದಯರು ಬಂದಿರ್ತಾರೆ, ನಿಮ್ಮ ಕಲಾ ಪ್ರದರ್ಶನ ಮಾಡುವಂತ ಕಲೆಗಾರಿಕೆ ಇರ್ತದೆ. ಇಂಥವ್ರು ಎಲ್ಲೋ ಗುಡಿಯಾಗ ಮನುಷ್ಯಂತಾಗ ಹಾಡೋದು ಬೇರೆ, ಅತಿಥಿ ಮಹೋದಯರ ಮುಂದೆ ಕುತ್ಕೊಂಡು ಅಲ್ಲಿ ಹಾಡ್ಬೇಕಾಗಿತ್ತಂದ್ರ ಏನು ಅಂದ್ರೆ ಎಕ್ಸಾಮ್ ತಗೊಂಡಂಗ ನೋಡ್ರಿ, ಇದು ಎಕ್ಸಾಮ್.
ಇದ್ರದಾಗ ನೀವು ಪಾಸ್ ಆಗ್ಬೇಕು, ಫೇಲ್ ಆಗ್ಬೇಕು ಅಂತ ಮತ್ತೆ ಅಲ್ಲೊಂದು ಎಕ್ಸಾಮ್ ಇರ್ತದ, ಜಿಲ್ಲಾ ಎಕ್ಸಾಮ್ ಇರ್ತದ. ಆದ್ರೆ ನೀವೇನು ನಿಮ್ ಶಾಲೆಗೆ ನೀವೆಲ್ಲ ಶಾಲೆ ಕಲ್ತೇ ಬಂದಿರಿ, ಶಾಲೆಗೆ ಏನಿರ್ತದೆ? ತ್ರೈಮಾಸಿಕ ಪರೀಕ್ಷೆ ಅಂತ ಇರ್ತದ, ಇರ್ತದಲ್ರಿ? ಇವೆಲ್ಲ ತ್ರೈಮಾಸಿಕ ಪರೀಕ್ಷೆ. ಇದ್ರಾಗ ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ, ತೋತಾರ. ಮತ್ತ ನೀವು ಹಾಡಿದ್ರೆ ಅವ್ರು ಸರ್ಟಿಫಿಕೇಟ್ ಕೊಡ್ತಾರ. ನಿಮ್ಮ ಸರ್ಟಿಫಿಕೇಟ್ಗಳನ್ನ ಒಂದ್ ಕಡೆ ಜಮಾ ಮಾಡ್ಬೇಕು. ಯಾಕ ಸೋನಾರ್ ಸರ್ ಬಹಳ ಸುಂದರವಾಗಿರುವಂತ ಮಾತು ಹೇಳಿದ್ರು. ನಮ್ಮಲ್ಲಿ ಎಲ್ಲ ತಾಯಿದ್ರು ನೂರಾರು ಭಜನೆ ಪದಗಳನ್ನ ಹಾಡ್ತಾರೆ, ಆದ್ರೆ ಅವ್ರು ಫೈಲೇ ಮಾಡಿಲ್ಲ. ಮಾಡಿರೇನ್ರಿ ಇವ? ನಾನು ನಮ್ಮ ಮಠದ ಕಾರ್ಯಕ್ರಮದ ಸರ್ಟಿಫಿಕೇಟ್ ಕೊಡ್ತೀವಿ ಬಾ ಅಂತೀವಿ. ಸರ್ಟಿಫಿಕೇಟ್ ಹೆಂಗ್ ಮಾಡ್ತಾರ ಅಂದ್ರೆ ಹೆಂಗ್ ಮುದುಡಿ ಮಾಡಿ ಇಟ್ಕೊಂಡ್ಬಿಡ್ತಾರ ಅಂದ್ರೆ ಇದು ಸರ್ಟಿಫಿಕೇಟ್ ಅಲ್ಲ. ಆ ಸರ್ಟಿಫಿಕೇಟ್ ಒಂದು ಫೈಲ್ ಮಾಡ್ಬೇಕು. ನೀವು ಗರೀಬರಿದ್ರೆ ಅಂದ್ರೆ ಒಂದು ಪೇಪರ್ ಮ್ಯಾಗ ಇಡಬೇಕು. ಈ ಸರ್ಟಿಫಿಕೇಟ್ ಬಹಳ ಬೆಲೆ ಇದೆ. ಇವತ್ತು ನಿಮಗೆಲ್ಲ ಸರ್ಟಿಫಿಕೇಟ್ ಕೊಡ್ತಾರೆ. ವೇದಿಕೆ ಮೇಲೆ ಕೂತಿರುವಂತ ಜನಪದ ಕಲಾ ವೃಂದ ಇದು ಆಗಿದ ಮೇಲೆ ನಿಮಗೆ ಕಲಾ ಪ್ರದರ್ಶನ ಆಗ್ತದ. ತದನಂತರ ನಿಮಗ ಏನು ಅಂದ್ರೆ ಒಂದು ಸರ್ಟಿಫಿಕೇಟ್ ವಿತರಣೆ ಮಾಡುವಂತ ಕಾರ್ಯಕ್ರಮ ಇದೆ. ಆ ಸರ್ಟಿಫಿಕೇಟ್ ಏನ್ ಮಾಡ್ಬೇಕಂದ್ರೆ ತೆಗೆದುಕೊಂಡು ನೀವು ಹತ್ತಾರು ಸರ್ಟಿಫಿಕೇಟ್ಗಳನ್ನ ಜಮಾ ಮಾಡಬೇಕು. ಮಾಡ್ಬೇಕಲ್ಲ ಸರ್ ಹೇಳಿದ್ರು ನೋಡ್ರಿ. ನಂದು ಕೂಡ ಒಂದು ವಿನಂತಿ ಇದೆ ಸರ್, ಕರ್ನಾಟಕ ಘನ ಸರ್ಕಾರಕ್ಕ ನಮ್ಮೆಲ್ಲ ತಾಯಿದ್ರೆ ಬಂದೆ ಅಪ್ಪೋರೆ ಐವತ್ತೆಂಟು ವಯಸ್ಸು ಏನ್ರಿ ನಮ್ಮ ಜನರಿಗೆ ಏನಿತ್ತಂದ್ರೆ ಅರವತ್ತು ವಯಸ್ಸು ಅಂತ ಗೊತ್ತಿತ್ತು. ಸೋನಾರ್ ಸರ್ ಹೇಳಿದ್ರು ನೋಡ್ರಿ, ಎಷ್ಟು ನಮಗ ಮಾಶಾಸನ ಬರಬೇಕಾಗಿತ್ತಂದ್ರೆ ಎಷ್ಟು ವರ್ಷ ಆಗಿರ್ಬೇಕು ನಮಗ? ಐವತ್ತೆಂಟು ತೆಲಗಿರ್ಲಿ ಏನ್ರಿ, ಇಲ್ಲಿ ಬ್ಯಾರೆ ಮತ್ತೊಂದು ಮಗದೊಂದು ಮಾಡಕ್ ಬರಂಗಿಲ್ಲ. ಯಾಕ ಎವಿಡೆನ್ಸ್ ಡಾಕ್ಯುಮೆಂಟ್ ಆಗಿರ್ತದೆ ನಿಮ್ದು. ಹೀಗಾಗಿ ಐವತ್ತೆಂಟು ವರ್ಷ ಆಗಿದಾಗ ಅಲ್ಲಿ ನಿಮಗೆ ಮಾಶಾಸನ ಬರ್ತದೆ. ಆದ್ರೆ ಅವರ ವಿನಂತಿ, ನಮ್ಮೆಲ್ಲ ಕಲಾವೃಂದದವರ ವಿನಂತಿ ಏನು ಅಂದ್ರ ಐವತ್ತು ಎಂಟು ವರ್ಷ ಆಗ ತನಕ ಪಾಪ ಅಜ್ಜಿ ಆಗಿರ್ತಾಳ, ಧ್ವನಿ ಹೇಳಂಗಿಲ್ಲ, ಗಂಟ ಬಿದ್ದಿರ್ತದ, ಸಾಲ ಸೂಲ ಮಾಡಿ ಆಟೋ ಕಟ್ಕೊಂಡು ಮಠಕ್ಕೆ ಹೋಗ್ಬೇಕು, ಮತ್ತೊಂದ್ ಕಡೆ ಹೋಗ್ಬೇಕಾಗಿತ್ತಂದ್ರ ಬಹಳ ಗಡಬಡತನ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲ ಕಲಾವೃಂದದಲ್ಲಿರ್ತಾರೆ. ನಾನು ಈ ವೇದಿಕೆ ಮುಖಾಂತರವಾಗಿ ಸೋನಾರ್ ವಿಜಯಕುಮಾರ್ ಸೋನಾರ್ ಅವರ ಮುಖಾಂತರವಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತೇನೆ, ದಯಮಾಡಿ ಐವತ್ತೆಂಟು ಮಾಡಬಾರ್ರಿ, ಐವತ್ತು ವಯಸ್ಸಿಗೆ ಮಾಶಾಸನ ಬರುವಂತ ಕಾರ್ಯವನ್ನು ಮಾಡಬೇಕು. ಇದು ಒಂದು ಸವಿನಯ ಪ್ರಾರ್ಥನೆ. ನಮ್ಮ ಸೋನಾರ್ ಸರ್ ಅವರಿಗೆ ಒಂದು ವಿನಂತಿಯನ್ನು ಮಾಡ್ತೇನೆ. ಯಾಕಂದ್ರೆ ನಮ್ಮೆಲ್ಲ ತಾಯಂದ್ರು ಬಹಳ ಕೂಲಿ ಕೆಲಸ ಮಾಡಿ ಒಂದು ದಿನ ನಾವು ಜಾತ್ರೆ ಮಾಡಬೇಕಾಗಿದೆ, ಬರ್ರಿವ ಬರ್ರಿವ ಅಂತೀವಿ, ಅಂತೀವಲ್ರಿವ? ಆ ಯಾಕ ಅವ್ರಂತಾರೆ, ಯಾಕ್ರಿಪ್ಪ ಅಂತ ಜಾತ್ರೆ ಅದ ಅಂತೀವಿ. ಆ ಸರ್ಟಿಫಿಕೇಟ್ ಕೊಡ್ತಿರ್ಲಪ್ಪ ಅಂತ ಸರ್ಟಿಫಿಕೇಟ್ ಕೊಡ್ತೀವಿ ಅಂತೀವಿ. ಅದಕ್ಕೆ ದಯಮಾಡಿ ನಾನು ಸರ್ಕಾರಕ್ಕೂ ವಿನಂತಿ ಮಾಡಕತ್ತೀನಿ, ನಿಮ್ಮ ಪರವಾಗಿ, ನಾನು ನಿಮ್ಮ ಪರದ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೀನಿ. ಐವತ್ತು ವರ್ಷ ಆಗಿದ ಮೇಲೆ ನಮಗೆ ಮಾಶಾಸನ ಬರುವಂತ ಕಾರ್ಯವನ್ನ ನೀವು ನೀವು ಮಾಡಿಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ, ನಿಮಗಿದು ಒಂದು ಎಕ್ಸಾಮ್.
ಏನ್ರಿ, ಯಾರು ಕೋಲ್ ಹಾಕ್ತೀರಿ ಕೋಲ್ ಹಾಕ್ರಿ. ಇದಾಗಿದ್ಮೇಲೆ ನನಗೆ ಹೇಳ್ಯಾರು, ಅಪ್ಪೋರೆ ಎಲ್ಲೂ ಕಾರ್ಯಕ್ರಮ ಹಿಡಿಬಾಡ್ರಿ, ಐದರ ತನಕ ನಾವೆಲ್ಲ ಇರ್ತೀವಿ, ಐದಕ್ಕ ವಿದ್ಯಾವಿಕಾಸ ಶಾಲೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಅಲ್ಲಿ ಹೋಗೋದಿದ್ದೀವಿ. ಹೀಗಾಗಿ ಇದು ಒಂದು ವೇದಿಕೆ. ಈ ವೇದಿಕೆ ಯಾವುದು ಅಂದ್ರೆ ಜನಪದ ಕಲಾವೃಂದದವರ ವೇದಿಕೆ. ಈ ವೇದಿಕೆ ಮೇಲೆ ಕಲಾವೃಂದದವರಿಗೆ ಗೌರವ ಕೊಡ್ಬೇಕು. ಒಬ್ಬ ಕಡೆ ಸುಭಾಷಿತಗಾರ ಹೇಳ್ತಾನೆ, ಸಂಗೀತ ಸಾಹಿತ್ಯ ಕಲಾಹೀನ. ಮನುಷ್ಯ ಹೇಳ್ತಾನೆ ಸುಭಾಷಿತಗಾರ, ಸಂಗೀತ ಸಾಹಿತ್ಯ ಕಲಾಹೀನ ಸಾಕ್ಷಾತ್ ಪಶು ಪುಷ್ಟ ವಿಷಾಣ ವಿಹೀನ ಅಂತಕ್ಕಂಥ ಮಾತನ್ನು ಹೇಳಿದರು. ಯಾಕೆ ಅಂದ್ರೆ ಯಾವ ಮನುಷ್ಯನಿಗೆ ಮಾನವ ಜನ್ಮ ಹುಟ್ಟಿದ ಮೇಲೆ ನಾವು ಬಂದೀವಿ ಅಂದಾಗ ಆ ಮನುಷ್ಯನಿಗೆ ಸಂಗೀತ ಸಾಹಿತ್ಯ ಕಲೆ ಮೇಲೆ ಆಸಕ್ತಿ ಇರೋದಿಲ್ಲವೋ ಅವನು ಅತ್ಯಂತ ಪಶುವಿನಂತೆ ಅಂತಕ್ಕಂಥ ಮಾತನ್ನ ಆ ಅನುಭಾವಿ ಹೇಳ್ಕೊಂಡ್ಬರ್ತಾನಂದ್ರೆ ಪ್ರತಿಯೊಬ್ಬರಲ್ಲಿ ಕಲೆ ಇದೆ, ಆ ಕಲೆಯನ್ನ ಗುರುತಿಸುವಂತ ಕಾರ್ಯ ನಾವು ಮಾಡಬೇಕಾಗಿದೆ. ಆ ಗುರುತಿಸುವಂತ ಕಾರ್ಯಕ್ರಮನೇ ಈ ಒಂದು ಸುಂದರವಾಗಿರುವಂತ ಸಂಗೀತ ಸೌರಭ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರ ಪ್ರದರ್ಶನ ಈ ವೇದಿಕೆ ಮೇಲೆ ಮಾಡಬೇಕು. ದಯಮಾಡಿ ಏನಂದ್ರೆ ನೀವು ವಚನ ಹಾಡ್ತಿದ್ರೆ ವಚನ ಹಾಡ್ರಿ, ಗೀಗಿ ಪದ ಹಾಡ್ತಿದ್ರೆ ಗೀಗಿ ಪದ, ತತ್ವ ಪದ ಇದ್ರೆ ತತ್ವ ಪದ, ಜನಪದ ಗೀತೆಗಳನ್ನ ಹಾಡ್ತಿದ್ರೆ ಜನಪದ ಗೀತೆಗಳನ್ನ ಹಾಡ್ರಿ. ಆದ್ರೆ ನೀವೇನು ಮಾಡ್ರಿ ಅಂದ್ರೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ಬಡತನದಲ್ಲಿ ಹುಟ್ಟಿರುವಂತದ್ದು ನಿಮ್ಮ ತಪ್ಪಲ್ಲ, ನೀವೆಲ್ಲ ಬಡತನದಲ್ಲಿ ಇರುವಂತವರೇ ಭಕ್ತಾದಿಗಳಿದ್ದೀರಿ. ಆ ಕವಿ ಹೇಳ್ತಾನೆ, ಬಡತನದಲ್ಲಿ ಹುಟ್ಟಿರುವಂತದ್ದು ನಮ್ಮ ತಪ್ಪಲ್ಲ. ಮುಂದೆ ಹೇಳ್ತಾನೆ, ಬಡತನದಲ್ಲಿ ಸಾಯುವಂಥದ್ದು ನಮ್ಮ ತಪ್ಪು ಅಂತಕ್ಕಂಥ ಮಾತನ್ನು ಹೇಳ್ಕೊಂಡ್ ಬರ್ತಾನೆ. ನಾವು ಬಡತನ ಇದೆ ಬಡತನ ಇದೆ ಅಂತ ಇನ್ಫಾರಿಟಿ ಕಾಂಪ್ಲೆಕ್ಸ್ ಅಂತ ನಾವೇನು ಹೇಳ್ತೀವಿ, ಕೀಳರಿಮೆ ಭಾವನೆ. ಏನ್ರಿ ನಾವು ಬಹಳ ಬಡತನ ಇದ್ದೀವಿಪ್ಪ, ಆದ್ರೆ ಬಡತನದಲ್ಲಿ ನಾವು ಇದ್ದೀವಿ ಅಂದಾಗ ಆ ಬಡತನದಲ್ಲಿ ಸಾಯುವಂಥದ್ದು ನಮ್ಮ ತಪ್ಪಾಗಬೇಕು. ಯಾಕಂದ್ರೆ ನಾ ಬಡತನದಲ್ಲಿ ಹುಟ್ಟೀನಿ, ಶ್ರೀಮಂತಿಕೆ ಆಗ್ಬೇಕು ಅಂತಕ್ಕಂಥ ಭಾಷೆಯನ್ನು ನೀವು ಇಟ್ಕೊಂಡು ಸಂಕಲ್ಪವನ್ನು ನೀವು ಮಾಡಿದ್ರಿ ಅಂದ್ರೆ ನಾವು ಇವತ್ತು ನಾಳೆ ಅದಕ್ಕೆ ಬಸವಣ್ಣ ಹೇಳಿದ್ರು, ಕಾಯಕವೇ ಕೈಲಾಸ. ಏನ್ರಿ ಕಾಯಕ ಮಾಡ್ಬೇಕಲ್ಲ ನೀವು, ದಿನನಿತ್ಯ ಕಾಯಕ ಮಾಡ್ಬೇಕು. ಹಿಂಗ ಮಠ, ಜನಪದ, ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹೀಗೆ ಕಾರ್ಯಕ್ರಮ ಬಂದಾಗ ಅಲ್ಲಿ ಕಾಯಕ, ಅಲ್ಲಿ ದಾಸೋಹ. ಅಂದ್ರೆ ಬಸವಣ್ಣನ ಏನ್ ಕೊಟ್ಟು ಹೋದ್ರು ನಮಗ? ಸವಿಯಾದ ಸಂಪತ್ತನ್ನು ಕೊಟ್ಟು ಹೋದ್ರು. ಆದ್ರೆ ಅವತ್ತು ನಾವು ಅವೆಲ್ಲವನ್ನು ಮರೆಮಾಚಿ ಹೋಗ್ತಾ ಇದೀವಿ. ಏನು ಅಂದ್ರೆ ಕೇವಲ ದುಡ್ಡಿಗಾಗಿ ನಾವು ಹಿಮ್ಮೆಡ್ತಾ ಇದ್ದೀವಿ. ನಮ್ಮ ಡಾಕ್ಟರ್ ಬಸವರಾಜ ಸ್ವಾಮಿಯವರು ಬಹಳ ಸುಂದರವಾಗಿರುವಂತ ಮಾತು ಹೇಳಿದ್ರು, ನಾವು ದುಡ್ಡಿಗಾಗಿ ಕಲೆ ಮಾಡೋದು ಬೇಕಾಗಿಲ್ಲ. ದುಡ್ಡಿಗಾಗಿ ಕಲೆ ಮಾಡ್ಬೇಕೇನ್ರಿ? ಇಲ್ಲ, ನಮ್ಮಲ್ಲಿರುವಂತಹ ಕಲೆಯನ್ನು ಹೊರ ಹಾಕ್ಬೇಕು. ಆದ್ರೆ ನಿಮಗ ಗೌರವ ಕೊಡಂಗಿಲ್ಲ. ಯಾರಿಗೆ ಗೌರವ ಕೊಡ್ತಾರೆ ಅಂದ್ರೆ ನಿಮ್ಮಲ್ಲಿ ಏನು ಕಲೆ ಇರ್ತದಲ್ಲ ಆ ಕಲೆಗೆ ಗೌರವ ಕೊಡುವಂತಹ ಕಲಾವಿದರು ಇವತ್ತು ಕೂಡ ಭಾರತ ದೇಶದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಒಂದು ಕಲಾವಿದನ ಬದುಕು ಬಹಳ ಸುಂದರವಾಗಿರುವಂತಹ ಬದುಕು. ಈ ಸಂಗೀತದಲ್ಲಿ ಬಹಳ ದೊಡ್ಡದಾಗಿರುವಂತಹ ಶಕ್ತಿ ಅದ. ಗಂಗೂಬಾಯಿ ಹಾನಗಲ್ ಅಂತ ನೀವೆಲ್ಲ ಕೇಳಿ, ಬಹುಶಃ ಕೊನೆ ಹೆಸರು ಬಿಡುವಂತಹ ಸಂದರ್ಭದಲ್ಲಿ ಗಂಗೂಬಾಯಿ ಹಾನಗಲ್ ಅವರು ತಾನು ಕೊನೆ ಹೆಸರು ಬಿಡ್ತಾ ಇದ್ದಾರೆ, ಹಾಸ್ಪಿಟಲ್ದಾಗಿದ್ದಾರೆ. ಆದ್ರೆ ಎಲ್ಲರೂ ಕೇಳಿದ್ರೆ ಏನ್ ಬೇಕು ಅಂದ್ರೆ ಗಂಗೂಬಾಯಿ ಹಾನಗಲ್ ಅವರು ಹೇಳ್ತಾರಂತೆ, ನಾನು ಕೊನೆ ಉಸಿರು ಬಿಡುವಂತಹ ಸಂದರ್ಭದಲ್ಲಿ ನಾನು ಸಂಗೀತ ಕೇಳ್ತಾ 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 ನನ್ನ ಕೊನೆ ಉಸಿರು ಬಿಡಬೇಕು ಅಂತಕ್ಕಂಥ ಮಾತನ್ನ ಆ ಗಂಗೂಬಾಯಿ ಹಾನಗಲ್ ಅವರು ಹೇಳ್ತಾರೆ. ಅಂದ್ರೆ ಆ ಕಲೆಯಲ್ಲಿ, ಸಂಗೀತದಲ್ಲಿ ಬಹಳ ದೊಡ್ಡದಾಗಿರುವಂತಹ ಶಕ್ತಿ ಇದೆ. ಸಂಗೀತಕ್ಕ ಎಲ್ಲವನ್ನ ಮರೆಮಾಚುವಂತ ಶಕ್ತಿ ಇದೆ. ಹೀಗಾಗಿ ಅಂತಹ ಒಂದು ಕಲೆಗಳಲ್ಲಿ ಜನಪದ ಕಲೆನೂ ಕೂಡ ಬಹಳ ದೊಡ್ಡದಾಗಿರುವಂತದ್ದು. ಇದು ತನ್ನದೇ ಆಗಿರುವಂತಹ ಒಂದು ಶ್ರೇಷ್ಠನ ಮೆರೆದಿರುವಂತಹ ಈ ಒಂದು ಜನಪದ ಕಲೆ ಇವತ್ತು ನೂರ ಅರವತ್ತು ಕಲೆಗಳು ನೋಡಿ, ಜನಪದದಲ್ಲೇ ನೂರ ಅರವತ್ತು ಕಲೆಗಳನ್ನ ಈ ಗುರುತಿಸುವಂತ ಕೆಲಸನೂ ಕೂಡ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತ ನಿಜವಾಗ್ಲೂ ಕೂಡ ಬಹಳ ಸುಂದರವಾಗಿರುವಂತ ಕಾರ್ಯಕ್ರಮ. ಇವರೆಲ್ಲರಿಗೂ ಕೂಡ ಒಂದ್ ಕಡೆ ಸೇರಿಸಿದ್ದಾರೆ. ನಮ್ಮ ಮಲ್ಲಿಕಾರ್ಜುನ್ ಗುಂಗಿಯವರು ಬಹಳ ಸುಂದರವಾಗಿರುವಂತ ಮಾತು ಹೇಳಿದ್ರು. ಏನ್ರಿ ಏನ್ ಹೇಳಿದ್ರ, ಇವತ್ತ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಕೊಡ್ರಿ ಕೊಡ್ರಿ ಅಂತೀವಿ, ಕೊಡೋರೇ ನಮ್ ತನ ಬಂದಾರಂದ್ರೆ ನಾವು ತಗೊಂಡಿಲ್ಲ. ತಗೊಂಡಿಲ್ಲೇನ್ರಿ? ಯಾರು ತಗೊಂಡಿಲ್ಲ. ಆದ್ರೆ ಇವತ್ತು ಅವ್ರು ಏನೂ ಬಯಸಿಲ್ಲ. ಏನ್ ಬಯಸ್ಯಾರ ಅಂತ ಕೇಳಿದ್ರೆ ಒಟ್ಟಾರೆ ಜನಪದ ಕಲೆ ಬೆಳಗ್ಬೇಕು, ಮತ್ತೆ ಒಟ್ಟಾರೆ ಈ ಕಲಾವಿದರಿಗೆ ಮಾಸಾಶನ ಜೊತೆಗೇನೆ ಅವರಿಗೆ ಇನ್ನಷ್ಟು ಅವರ ಉಜ್ವಲ ಭವಿಷ್ಯತ್ತಿಗಾಗಿ ಅವರ ಬೆಳವಣಿಗೆ ಆಗ್ಬೇಕು ಅಂತಕ್ಕಂಥ ಹಂಬಲದಿಂದ ಅವರು ಬೆಂಗಳೂರಿನಿಂದ ಇಲ್ಲಿಗೆ ಬಂದಾರ ನೋಡಿ. ಬೆಂಗಳೂರಿನಿಂದ. ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರುವಂತ ಕಾರ್ಯಕ್ರಮ ಅಲ್ಲ, ಇದು ಜಾತ್ಯತೀತ ಕಾರ್ಯಕ್ರಮ, ಇದು ಪಕ್ಷಾತೀತ ಕಾರ್ಯಕ್ರಮ. ಇವತ್ತು ಹೆಂಗಾಗ್ಯದ ಅಂತ ಕೇಳಿದ್ರೆ ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ, ಯಾಕ ನಿಮ್ಗೆಲ್ಲ ಸಂಗೀತ ಕೇಳುವಂತ ಚಿಂತೆ. ಅಕ್ಕ ಮಹಾದೇವಿ ಕದಲಿ ಒಣಗ್ ಹೊಂಟಿರ್ತಾಳ ಏನ್ರಿ, ಈಗೆಲ್ಲ ಚಂದ ಆಗಿರ್ಬೋದು, ಅವಾಗೆಲ್ಲ ದಟ್ಟವಾಗಿರುವಂತ ಅರಣ್ಯ. ಅವಾಗ ಆ ತಾಯಿ ಹೇಳ್ತಾಳೆ, ನಾನು ನಿಮಗೆ ಹೇಳ್ತೀನಿ, ನಿಮ್ಮ ಮುಖಗಳನ್ನ ನೋಡಿದಾಗ ಈಗೆಲ್ಲ ಬಾಳ ಹೋಗ್ಯಾವ. ಆ ತಾಯಿ ಹೇಳ್ತಾಳೆ, ಯಾರು ಅಕ್ಕ ಮಹಾದೇವಿ, ಏನು ಅಂತ ಕೇಳಿದ್ರೆ ಬಡತನಕ್ಕೆ ಉಂಬೋ ಚಿಂತೆ ಅಂತ ಎಲ್ಲ ಆ ನಮ್ಮ ಅಂಬಿಗರ ಚೋಳೆಯನ್ನೋರು ಹೇಳ್ತಿದ್ರು. ಆದ್ರೆ ಆ ತಾಯಿ ಕದಲಿ ಒಳಕ್ ಹೋಗುವಂತ ಸಂದರ್ಭದಲ್ಲಿ ಆ ತಾಯಿ ಮಾತು ಹೇಳ್ತಾಳೆ, ಆ ಮಾತಿಲ್ಲ ಅನ್ವಯ ಆಗ್ತದೆ ಅಂತ ನನಗನಿಸ್ತದೆ. ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ. ಹೌದಲ್ರಿ? ಇವತ್ತು ಹೆಂಗಾಗ್ಯದ ಅಂದ್ರೆ, ಇವ ಯಾಕೋ ಅಪ್ಪರ ಬಡಲೆ ಹೋಗ್ಯಾರ, ಪ್ರಸಾದ ಮಾಡಬೇಕು ಅಂತ ನಿಮಗೆ ಚಿಂತೆ ಆಗ್ಯಾದ. ಹೇಗ್ಯಾದ್ರಿ? ಪ್ರಸಾದ ತಯಾರಾಗ್ಯಾವ. ನಿಮ್ಮೆಲ್ಲ ಕಲಾ ಬಳಗ ಏನ್ ಮಾಡ್ಯಾರ ಅಂದ್ರ ಪ್ರಸಾದ ವ್ಯವಸ್ಥೆ ಮಾಡ್ಯಾರ, ನೀರಿನ ವ್ಯವಸ್ಥೆ, ಮತ್ತೆ ಯಾರು ನೀವು ಕಲಾ ಪ್ರದರ್ಶನ ಮಾಡಿ ಮತ್ತೆ ಬಂದು ಕುತ್ಕೊಂಡು ಕೇಳಬೇಕು. ಇದು ಕಾರ್ಯಕ್ರಮ ಮುಗಿದ ಮೇಲೆ ಇದೆ. ಆ ತಾಯಿ ಹೇಳ್ತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ. ನಾನು ಹೇಳ್ತೇನೆ, ನಿಮಗೆ ಪ್ರಸಾದ ಮಾಡುವ ಚಿಂತೆ, ನಮಗೆ ಭಾಷಣ ಮಾಡುವ ಚಿಂತೆ. ಯಾವಾಗ ಬಿಡ್ತಾರೆ, ಯಾವಾಗ ಪ್ರಸಾದ ಮಾಡ್ಬೇಕಂತ ಚಿಂತೆ ನಿಮಗಾಗ್ಯದ. ನಾವು ನಿಮಗೆಲ್ಲ ಮಾರ್ಗದರ್ಶನ ಮಾಡಬೇಕು ಅಂತ ಚಿಂತೆ ನಮಗಾಗಿದೆ. ಒಟ್ಟಾರೆ ನಾನು ಹೇಳುವಂಥದ್ದು ಏನು ಅಂದ್ರೆ, ಇದು ಒಂದು ನಿಮ್ಮೆಲ್ಲರಿಗೆ ಇದು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿರುವಂತಹ ನಮ್ಮ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದಕ್ಕೆ ಜೋರಾಗಿ ಚಪ್ಪಾಳೆ ತಟ್ರಿ.
ನಿಮಗೆಲ್ಲ ಒಂದ್ ಕಡೆ ಸೇರಿಸುವಂತ ಕೆಲಸವನ್ನ ಮಾಡ್ಯಾರ. ಅದಕ್ಕೆ ಯಾರು ಕೂಡ ಏನ್ ಮಾಡ್ರಿ ಅಂದ್ರೆ ಪ್ರಾಮಾಣಿಕ ಕೆಲಸವನ್ನ ಮಾಡಬೇಕು. ಮತ್ತೆ ಸೋನಾರ್ ಸರ್ ಹೇಳ್ತಾರೆ ನಿಮಗೆಲ್ಲ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಅದಕ್ಕೆಲ್ಲೂ ದಯಮಾಡಿ ಯಾರು ಮೊರೆ ಹೋಗ್ಬಾರ್ದು. ಯಾಕಂದ್ರ ಇವತ್ತ ಒಂದು ವೇದಿಕೆಯನ್ನು ಮಾಡ್ಬೇಕಾಗಿತ್ತಂದ್ರೆ ಬಹಳ ಕಷ್ಟ ಆಗ್ತದೆ. ಅದ ಪೂರ್ವ ಪರ ಅಂದ್ರೆ ಎರಡು ವಿಚಾರ ಮಾಡಬೇಕು. ವಿಚಾರ ಮಾಡಿ ನೀವೆಲ್ಲ ಮುನ್ನಡೆಯುವಂತ ಕೆಲಸವನ್ನ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲೆಲ್ಲರೂ ಕೂಡ ಎಲ್ಲ ಕಲಾ ಬಳಗ ಬಂದಿದೆ. ನಿಮಗೇನು ಅಂತ ಕೇಳಿದ್ರೆ ನಿಮ್ಮ ಕಲಾ ಪ್ರದರ್ಶನ ಮಾಡುವಂತ ಒಂದು ಅವಕಾಶ ಈ ವೇದಿಕೆ ಕೊಟ್ಟಿದೆ. ಇದಕ್ಕೆ ಹತ್ತಾರು ದಿನಗಳ ಪರಿಶ್ರಮ ಪಟ್ಟಿದ್ದಾರೆ. ಇವರಿಗೆಲ್ಲ ಹೋಗಿ ಆಮಂತ್ರಣ ಕೊಟ್ಟು ಆ ಇವರಿಗೆಲ್ಲ ಹಿಡ್ಕೊಂಡು ಈ ವಾ- ಈ ವೇದಿಕೆ ಕರ್ಕೊಂಡ್ ಬರ್ಬೇಕಂದ್ರೆ ದೊಡ್ಡ ಸಂಘರ್ಷ, ಯಾರು ಸುಮ್ಮನೆ ಸಿಗೋರಲ್ಲ. ಆದ್ರೆ ಇವತ್ತ ಇಂಥ ಒಂದು ಕಾರ್ಯಕ್ರಮ ಅಂತಕ್ಕಂಥ ಭಾವದಿಂದ ಎಲ್ಲರನ್ನು ಕೂಡಿಸಿಕೊಂಡು ಸುಂದರವಾಗಿರುವಂತ ಜನಪದ ಕಲಾ ಸೇವೆಯನ್ನ ಸಂಗೀತ ಸೌರಭ ಕಾರ್ಯಕ್ರಮ ಮುಖಾಂತರವಾಗಿ ಒಂದು ಸಂದೇಶ ಹೊಟ್ಟಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ನಿಮ್ಮ ಕಲೆಯನ್ನು ಪ್ರದರ್ಶನ ಮಾಡುವಂತ ಕಾರ್ಯವನ್ನು ತಾವೆಲ್ಲ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಮ್ಮ ಜನಪದ ಆ, ಕಲಾವೃಂದದ ಅಧ್ಯಕ್ಷರಾಗಿರುವಂತಹ ನಮ್ಮ ದಿಲೀಪ್ ದೇಸಾಯಿ ಅವರನ್ನು ಮೊದಲುಗೊಂಡು ಎಲ್ಲ ಕಲಾವಿದರು ಎಷ್ಟೇ ಅಂದ್ರೆ ನಾಲ್ಕೈದು ದಿನ ಮುಂಚೆನೆ ಬಂದು ಬಿಫೋರೇ ಬಂದೆಪ್ಪ ಇಂಥ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಕತ್ತೀವಿ. ಅವ್ರ ಮನವಿ ಏನಿತ್ತು ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಕರ್ಕೊಂಡ್ ಬರಬೇಕು. ಕನ್ನಡ ಸಂಸ್ಕೃತಿ ಇಲಾಖೆ ಅಧ್ಯಕ್ಷರಾಗಿರುವಂತ ನಮ್ಮ ಆ, ಸಿಂಧೆ ಅವರು, ಹಾ ಶಿವಪ್ರಸಾದ್ ಅವರು ಅವ್ರು ಬರ್ಬೇಕಾಗಿತ್ತು ಅನಿವಾರ್ಯ. ಅವ್ರದೆಲ್ಲ ಪ್ರಯತ್ನ ಇತ್ತು, ಆದ್ರೆ ಅನಿವಾರ್ಯ ಇವತ್ತು ಮುಖ್ಯಮಂತ್ರಿಗಳು ಸಭೆ ಕರೆದಾಗ ಯಾರು ಕೂಡ ಬಿಡಲಾಗದ ಆ ವಿಚಾರ ಇತ್ತು. ಹೀಗಾಗಿ ಅವರು ಅನಿವಾರ್ಯದಿಂದ ಬರ್ಲಕ್ಕಾಗಿಲ್ಲ. ಅದಕ್ಕ ನಾನು ಹೇಳುವಂತದ್ದು ಒಂದೇ, ನೀವೆಲ್ಲ ಒಕ್ಕೋರಲಿನಿಂದ ಒಂದು ಧ್ವನಿ ಸೇರಿಸೋಣ. ಐವತ್ತು ವರ್ಷ ಆಗಿದ ಮೇಲೆ ನಮಗೆ ಮಾಶಾಸನ ಕೊಡುವಂತ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ನಿಮ್ಮೆಲ್ಲರ ಬದುಕು ಹಸನಾಗಲಿ. ಮತ್ತೆ ಮುಂದೆ ಏಪ್ರಿಲ್ ಏಳನೇ ತಾರೀಕಿನ ಮಠ ಜಾತ್ರೆ ಅದ. ಏನೇ ಸೋನಾರ್ ಸರ್ ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾರ. ಏಪ್ರಿಲ್ ಏಳನೇ ತಾರೀಕು ತಾವೆಲ್ಲ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಿಮ್ಮೆಲ್ಲರ ಮುಖಾಂತರ ಹೀಗೆ ಆಮಂತ್ರಣ ಕೊಡಕತ್ತೀನಿ ನಿಮಗೆ. ಏಪ್ರಿಲ್ ಏಳನೇ ತಾರೀಕು ಅಂದ್ರೆ ನಾವು ಹೆಂಗ ಜಾತ್ರೆ ಠರಾವ್ ಮಾಡೀವಂದ್ರ ಹನುಮಾನ ಜಯಂತಿ ಆಗಿದ ಐದನೇ ದಿನಕ್ಕೆ ಜಾತ್ರೆ. ಏನ್ರಿ ಹನುಮಾನ ಜಯಂತಿ ಆಗಿದ ಮೇಲೆ ಐದನೇ ದಿನಕ್ಕೆ ಘನಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವ ಅಂತ ನಾವು ಮಾಡಕತ್ತೀವಿ. ಹೀಗಾಗಿ ಆ ಕಾರ್ಯಕ್ರಮಕ್ಕೂ ಕೂಡ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಾತಿ, ಮತ, ಪಂಥ, ಭೇದ ಭಾವ, ಶ್ರೀಮಂತ ಬಡವ ಎನ್ನಲಾರದೆ ಎಲ್ಲರೂ ಕೂಡಿಕೊಂಡು ಸುಂದರವಾಗಿರುವಂತಹ ಜಾತ್ರಾ ಮಹೋತ್ಸವವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಒಂದು ಸುಂದರವಾಗಿರುವಂತಹ ಬದುಕೇನಂದ್ರೆ ಕ್ಷಣ ಅದ ನೋಡಿ. ಬದುಕು ಹೆಂಗದ್ರಿ? ನಮ್ಮೆಲ್ಲ ಬದುಕೆ ಯಾವಾಗ ಇರ್ತೇನೋ ಗೊತ್ತಿಲ್ಲ. ನೀರಿನ ಮೇಲೆ ಗುಳಿ ಇದ್ದಂಗೆ ಯಾವಾಗ ಒಡೆದು ಹೋಗ್ತದ ಏನೋ ಗೊತ್ತಿಲ್ಲ. ಇರೋ ತನಕ ಏನ್ ಮಾಡ್ಬೇಕು? ಒಳ್ಳೆ ಕೆಲಸಗಳನ್ನು ಮಾಡೋಣ, ಒಳ್ಳೆಯ ಸೇವೆಯನ್ನು ಮಾಡೋಣ. ಏ ಕಲಾ ಬಹಳ ಚಂದ ಹಾಡ್ತಿತ್ತು, ಇವ ಬಹಳ ಚಂದ ಕೋಲ್ ಹಾಕ್ತಿತ್ತು ಅಂತಕ್ಕಂಥದ್ದು ಭಾವ ಇರ್ತದ. ದುಡ್ಡು ಇರ್ತದೇನ್ರಿ? ದುಡ್ಡು ಇರ್ತದೇನು? ಇಲ್ಲ.
ದುಡ್ಡು ಯಾರ ಒಂದ್ ಸಾವಿರ ರೂಪಾಯಿ ಕೊಟ್ರೆ ಅಂತ ಇಟ್ಕೋರಿ, ಇರ್ತದೆ ನಿಮ್ಮಲ್ಲಿ, ಏನ ಖರೀದಿ ಮಾಡ್ತೀರಿ, ಏನ ಹಾಳು ಮಾಡಿ ಖರ್ಚು ಮಾಡಿಬಿಡ್ತೀರಿ. ಅದಕ್ಕೆ ಹೇಳ್ಕೊಂಡ್ ಬರ್ತಾರೆ, ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತದೆ. ಕವಿ ಬರೀತಾನೆ, ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತದೆ, ಕೊಟ್ಟಿರುವಂತಹ ದುಡ್ಡು ಖರ್ಚಾಗಿ ಹೋಗುತ್ತದೆ. ಒಂದು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ನಿಮ್ಮ ಕೈದಾಗ ಕೊಟ್ಟರು ಕೂಡ ಖರ್ಚಾಗಿ ಹೋಗ್ತದೆ. ಕಟ್ಟಿರುವಂತಹ ಕಟ್ಟಡ ಬಿದ್ದು ಹೋಗುತ್ತದೆ, ಕೊಟ್ಟಿರುವಂತಹ ದುಡ್ಡು ಖರ್ಚಾಗಿ ಹೋಗುತ್ತದೆ. ದೊರೆತಿರುವಂತಹ ಕಲೆಗೆ ಎಂದೂ ಕೂಡ ಮರಣವಿಲ್ಲ, ಎಂದೂ ಕೂಡ ಮರಣವಿಲ್ಲ ಅಂತ. ಈ ಕಲೆಗೆ ಮರಣ ಇಲ್ಲ ನೋಡಿ. ಕಲಾವಿದ ಹೋಗ್ಬೋದು, ಕಲೆಗೆ ಮರಣ ಅದೇನ್ರಿ? ನೀವೆಲ್ಲ ಹೋಗ್ಬೋದು. ಏ ಎಂತವ್ರು ಬಹಳ ಚಂದ ಹಾಡಿದ, ಹೆಸರು ಹೇಳಲ್ಲವ, ಹೆಸರು ಹೇಳಿ ಹೈರಾಣಾಗಿದೆ. ಆ ಯಾಕಂತ ಕೇಳಿದ್ರೆ ಇಂಥವ್ರು ಅವ್ರು ಬಹಳ ಚಂದ ಹಾಡ್ತಿದ್ರು, ಅವ್ರ ಕಂಠ ಏನಪ್ಪಾ, ಏನು ಸ್ವರ, ಏನು ಲಯ ಅಂತ ವರ್ಣನೆ ಮಾಡ್ಬೇಕು. ಲಿಂಗ ಮೆಚ್ಚಿ ಅಹುದೆನ್ನಬೇಕು ಅಂತ ಬಸವಣ್ಣವ್ರು ಹೇಳ್ತಾರೆ. ಹಾಗೆ ನೀವು ಆ ಸಂಗೀತದಲ್ಲಿ ಒಂದು ಕಲೆ, ಅದಕ್ಕೆ ಗೌರವಧನ ಸಿಗ್ತದೋ ಬಿಡ್ತದೋ ಸೆಕೆಂಡ್ರಿ. ಆ ಕಲೆಗೆ ನಾವೆಲ್ಲ ಕಲಾವಿದನ ಬದುಕು ಅಂದ್ರೆ ಕಲೆಯನ್ನ ಗ್ರಾಮ ಗ್ರಾಮಗಳಲ್ಲಿ ಪ್ರಚರಿಸುವಂತ ಕೆಲಸನೇ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಇವತ್ತು ಸುಂದರವಾಗಿರುವಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಕಾಣಲಾಗದ ಕೈಗಳು ಬಹಳ ಕೆಲಸ ಮಾಡಿದ್ದಾವೆ. ಅವರಿಗೆಲ್ಲರಿಗೂ ಕೂಡ ಸಹಕಾರ ಮಾಡಿ ಅವರಿಗೆ ಮತ್ತಷ್ಟು ಬಲಪಡಿಸುವಂತ ಕಾರ್ಯವನ್ನು ತಾವೆಲ್ಲ ಮಾಡಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶುಭ.
ಮೊದಲನೇ ಅಧಿವೇಶನವನ್ನ ಈಗ ಇಲ್ಲಿಗೆ ನಾವು ಒಂದು ಹಂತಕ್ಕೆ ತರ್ತಾ ಇದ್ದೇವೆ. ಮೊದಲನೇದಾಗಿ ಇವತ್ತಿನ ಸಮಾರಂಭದ ಉದ್ಘಾಟನೆಯೊಳಗ ಸಾನ್ನಿಧ್ಯವನ್ನ ಕರುಣಿಸಿದ ಪೂಜ್ಯ ನಮ್ಮ ಅಭಿನವ ಘನಲಿಂಗ ಶ್ರೀಗಳಿಗೆ ಚಪ್ಪಾಳೆ ಮೂಲಕ ತಾವು ಧನ್ಯವಾದವನ್ನು ಅರ್ಪಿಸಬೇಕು ಅಂತ ವಿನಂತಿಸ್ತೇನೆ. ಈ ಸಮಾರಂಭದ ವೇದಿಕೆಯೊಳಗ ನಮ್ಮವರಾಗಿರುವಂತಹ ಮಲ್ಲಿಕಾರ್ಜುನ ಗುಂಗಿ ಅಣ್ಣವರು, ನಿವೃತ್ತ ನಿರ್ದೇಶಕರು, ಸಮಾರಂಭದ ಉದ್ದಕ್ಕೂ ಕೂತ್ಕೊಂಡಾರ ನೋಡ್ರಿ. ಎಲ್ಲರೂ ಬಂದ್ರು ಹೋದ್ರು, ಬಂದ್ರು ಹೋದ್ರು. ಅವ್ರ ಅಣ್ಣವ್ರು ನಿಜವಾದ ಕಳಕಳಿ ಇಟ್ಕೊಂಡು ಬಹಳ ಪ್ರೀತಿಯಿಂದ ಕೂತ್ಕೊಂಡಾರ ನೋಡ್ರಿ.
ಮಲ್ಶೆಟ್ಟಿಯವರು ಇಟ್ಟು ಹೇಳಿದ್ಮೇಲೆ ಹಾಡ ಹಾಡ್ತೇನಂತ ನಮ್ಮ ಮೇಲೆ. ಅವ್ರಿಗೆ ಹೇಳ್ರಿ ಬ್ಯಾಡ ಅಂತ. ಈ ಈ- ಈಗ ಹೇಳಿದ್ದೀನಿ, ಹೊಗಳಿ ಹೊಗಳಿ ಅನ್ನೋ ಹೊನ್ನ ಸೋಲ ಕೇರಿಸಬೇಡ. ನೀವು ಬಂಗಾರ ಪಾಸಿ ಆಗ್ಬೇಕಂತ್ರೇನು? ಆ ಬೇಲೂರ್ದವ್ರಿಗೆ ತಿಳಿಯದೇ ಇಲ್ಲ ನೋಡು. ಬೇಲೂರು ಮಂದಿನೇ ಹಿಂಗ. ನಾನು ಬೇಲೂರ್ದವನೇ. ಬ್ಯಾಡ ಅಂದ್ರೆ ಮತ್ತೆ ಪ್ರೊಮೈಸ್ ಮಾಡ್ತಾರೆ. ಬ್ಯಾಡ ಬೇಡ. ಇದು ನಿಮ್ಮೆಲ್ಲರ ಫಂಕ್ಷನ್, ನಿಮ್ ನಿಮ್ಮ ಹಾಡ ಹಾಡ್ಬೇಕು.